ಹಾಯ್, ನಮಸ್ತೆ ನನ್ನೆಲ್ಲ ವೀಕ್ಷಕರಿಗೂ. Welcome back to my YouTube channel Vinya Vlogs. ಇವತ್ತಿನ ಸಂಚಿಕೆಯಲ್ಲಿ ಅಷ್ಟಲಕ್ಷ್ಮಿ ಸ್ತೋತ್ರದ ಮೂರನೇ ಸ್ತೋತ್ರ ಧೈರ್ಯಲಕ್ಷ್ಮಿ ಸ್ತೋತ್ರದ ಅರ್ಥ ವಿವರಣೆಯನ್ನು ತಿಳಿದುಕೊಳ್ಳೋಣ. ಜಯವರ ವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರ ಸ್ವರೂಪಿಣಿ ಮಂತ್ರಮಯೇ ಸುರಗಣ ಪೂಜಿತ ಶೀಘ್ರ ಫಲಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪ ವಿಮೋಚಿನಿ ಸಾಧುಜನಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಜಯ ಪಾಲಯ ಮಾಂ. ವಿಜಯದ ವರಗಳನ್ನು ಕೊಡುವಂತಹ ಭೃಗು ಋಷಿಯ ಮಗಳಾಗಿ ಅವತರಿಸಿದ ವಿಷ್ಣುವಿನ ಪತ್ನಿಯೇ, ಮಂತ್ರದ ಮೂಲಕ ಪ್ರಕಟವಾದ ಮತ್ತು ಮಂತ್ರದಿಂದ ವ್ಯಾಪಿಸಿರುವ ಮಂತ್ರಗಳ ಸಾಕಾರ ರೂಪಿಯೇ, ದೇವತೆಗಳಿಂದ ಪೂಜಿಸಲ್ಪಡುವವಳೇ, ಶೀಘ್ರವಾಗಿ ಶುಭವನ್ನು ದಯಪಾಲಿಸುವವಳೇ, ಜ್ಞಾನವನ್ನು ಬೆಳಗಿಸುವವಳೇ, ಶಾಸ್ತ್ರಗಳಿಂದ ಪ್ರಶಂಸಿಸಲ್ಪಡುತ್ತಿರುವವಳೇ, ಈ ಭವದ ಭಯಗಳನ್ನು ಹೋಗಲಾಡಿಸುವವಳೇ ಮತ್ತು ಪಾಪಗಳಿಂದ ಮುಕ್ತಿ ನೀಡುವವಳೇ, ಸಜ್ಜನರು ಆಶ್ರಯಕ್ಕಾಗಿ ಯಾರ ಪಾದಗಳನ್ನು ಆಶ್ರಯಿಸುತ್ತಾರೆ ಅಂತಹ ಮಧುಸೂದನನಿಗೆ ಪ್ರಿಯವಾದ ತಾಯಿಯೇ, ನಿನಗೆ ಜಯವಾಗಲಿ. ಹೇ ಧೈರ್ಯಲಕ್ಷ್ಮಿ ತಾಯಿಯೇ, ನಮ್ಮನ್ನು ದಯೆಯಿಂದ ಪಾಲಿಸು. ಇದಾಗಿತ್ತು ಧೈರ್ಯಲಕ್ಷ್ಮಿ ಸ್ತೋತ್ರದ ಅರ್ಥ ವಿವರಣೆ. ನನ್ನ ನೆಚ್ಚಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದೇ ಆಗುತ್ತೆ.